ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಕಮಲಾಪುರ ಪಟ್ಟಣದಲ್ಲಿ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಶ್ರೀ ವಿದ್ಯಾ ವಿರಾಜತೀರ್ಥರ ಉತ್ತರಾಧನೆಯ ಪ್ರಯುಕ್ತ ಹುಣಸಿಹೊಳಿ ಕಣ್ವಪೀಠದ ಶ್ರೀ ವಿದ್ಯಾ ವಿರಾಜ ಕಣ್ವ ಮಹಾಸ್ವಾಮಿಗಳವರ ಚಾತುರ್ಮಾಸ ಸಂಪನ್ನಗೊಂಡಿತು. ರಾಜ್ಯದ ನಾನಾ ಭಾಗಗಳಿಂದ ಅಪಾರ ಸಂಖ್ಯೆ ಭಕ್ತಾದಿಗಳು ಆರಾಧನಾ ಮಹೋತ್ಸವಕ್ಕೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಭಜನೆ, ಕೀರ್ತನೆ ಸೇರಿದಂತೆ ಶ್ರೀ ವಿರಾಜತೀರ್ಥರ ಮೂಲ ವೃಂದಾವನಕ್ಕೆ ಅಭಿಷೇಕ, ಅಷ್ಟೋತ್ತರ ಶತಮಾನವಳಿ, ಅಷ್ಟವರ್ಧನ ಸೇವೆ, ಇತರೆ ಪೂಜಾ ಕಾರ್ಯಕ್ರಮಗಳನ್ನು ಪೂಜ್ಯರು ಸಾಂಗತವಾಗಿ ನಡೆಸಿಕೊಟ್ಟರು ಎಂದು ಹೇಳಿದರು.